ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ, blouse cutting ವಿಡಿಯೋ ಸ್ಟಾರ್ಟಿಂಗಿಂದ ಹಾಕ್ತಾ ಇದ್ದೀನಿ. ಮಧ್ಯ ಮಧ್ಯ piping ವಿಡಿಯೋ ಹಾಕಿದ್ದೆ, Thread Piping ವಿಡಿಯೋ ಎಲ್ಲ ಹಾಕಿದ್ದೆ ಅಲ್ಲ, ಎಲ್ಲ ನೋಡ್ಕೊಂಡು ತುಂಬ ಜನ ಪ್ರಾಕ್ಟೀಸ್ ಮಾಡ್ತಿದ್ದೀರಾ, ವೆರಿ ಗುಡ್. ಇವತ್ತು ಬಂದು ಸೈಡ್ ಅಟ್ಯಾಚಿಂಗ್ ಹೇಗೆ ಮಾಡಬೇಕು ಅನ್ನೋದೇ ಹೇಳ್ಕೊಡ್ತೇನೆ. ತುಂಬ ಜನ ತಪ್ಪು ಮಾಡ್ತಾ ಇರೋದೇ ಸೈಡ್ ಅಟ್ಯಾಚಿಂಗು. ಎಲ್ಲ ಹೊಲಿತೀರಾ ಮ್ಯಾಮ್, ಎಲ್ಲ ನಮ್ಗೆ ಹೊಲಿಯೋಕ್ಕೆಲ್ಲ ಬರುತ್ತೆ, ಆದರೆ ಏನು ಮಾಡೋದು, ಹೊಲ್ದಾದ್ಮೇಲೆ ಇಲ್ಲೆಲ್ಲ ಲೂಸ್ ಲೂಸ್ ಬರುತ್ತೆ ಮ್ಯಾಮ್ ಬ್ಲೌಸ್ಗಳಲ್ಲಿ, ಹೆಂಗೆ ಅದೇನು ಪ್ರಾಬ್ಲಮ್ಮು ಅಂತ ಕೇಳ್ತಾ ಇದ್ದೀರಾ. ಇವಾಗ ಅದು ಮಾರ್ಕ್ ಹಾಕೋದು ತೋರಿಸ್ತೀನಿ, ಸ್ಟಿಚ್ ಮಾಡಿ ಅದು ಬಂದು ಆ ಲೂಸ್ ಬಂದಾಗ ಹೇಗೆ ರೆಡಿ ಮಾಡ್ಕೋಬೇಕು, ಏನಕ್ಕೆ ಲೂಸ್ ಬರುತ್ತೆ ಅಂತಲೂ ಕೂಡ ನಿಮಗೆ ಹೊಲಿತಲೇ ಅದನ್ನು ತೋರಿಸ್ತಾನೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆನಾ? ಬನ್ನಿ ಅಲ್ಲೇ ತೋರಿಸ್ತಾ ಬರ್ತೀನಿ. ಓಕೆ, ಇವಾಗ ನೋಡಿ, ಇದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಆಗಿದೆ. ಸೈಡ್ ಫಿಟ್ಟಿಂಗ್ ಒಂದು ಬ್ಯಾಲೆನ್ಸ್ ಇದೆ. ಇಷ್ಟು ವಿಡಿಯೋನು ಇಡೀ ಚಾನಲಲ್ಲಿ ಹಾಕಿದ್ದೀನಿ. ಬ್ಲೌಸ್ ಕಟಿಂಗಿಂದ ಹಿಡಿದು, ಅಂದರೆ ಪೇಪರ್ ಕಟಿಂಗ್ದು ಹಾಕಿದ್ದೀನಿ, ಬಟ್ಟೆ ಕಟಿಂಗ್ ಹೇಗೆ ಮಾಡಬೇಕು, ಅದನ್ನು ಡಾ ಫ್ರಂಟ್ ಡಾಟ್ ಎಲ್ಲ ಹೇಗೆ ಇಟ್ಕೋಬೇಕು, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ, sleeve cutting, sleeve teach stitching, piping, ಪ್ರತಿ ಒಂದು ವೀಡಿಯೋನು ಒನ್ ಬೈ ಒನ್ ಹಾಕ್ತಾ ಬಂದಿದ್ದೀನಿ. ಎಲ್ಲ ನೋಡ್ಕೊಂಡಿದ್ದೀರಾ. ಕೆಲವರು ಹೊಸ್ದಾಗಿ ನೋಡ್ಕೊಳ್ಳೋರು ಬ್ಯಾಕ್ ಹೋಗಿ ನೋಡಿ, ಪ್ರತಿ ಒಂದು ಇದೆ. ಓಕೆನಾ? ಈಗ ನೆಕ್ಸ್ಟ್ ಸೈಡ್ ಫಿಟ್ಟಿಂಗ್, ಇದೇ ಮೇಯ್ನ್ ಬೇಕಾಗೋದು. ಹೆಂಗಪ್ಪ ಅಳತೆ ತಗೋಬೇಕು ಅಂದರೆ, ಇದು ಕಾಜಾಪಟ್ಟಿ ಅಲ್ವೇನ್ರಪ್ಪ? ನಿಮ್ಮ ಅಳತೆ ಬ್ಲೌಸಿನ ಕಾಜಾಪಟ್ಟಿ ಕಡೆ ಇಟ್ಕೊಳ್ಳಿ. ಈ ಲಾಸ್ಟಲ್ಲಿ ಲಾಸ್ಟ್ ಇದೆಯಲ್ಲ, ಆ ಪಟ್ಟಿ ಪೀಸ್ ಹತ್ರ ಲಾಸ್ಟ್ ಇದೆಯಲ್ಲ, ಅಲ್ಲಿಂದ ಇಲ್ಲಿ ಅಳತೆ ತಗೋಬೇಕು. ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆ, ಅದಾದಮೇಲೆ ಚೆಸ್ಟ್ ಮೆಜರ್ಮೆಂಟ್ ಹತ್ರ ತಗೊಂತೀವಲ್ಲ, ಪ ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನವರೆಗೆ ತಗೊಂತೀವಲ್ಲ, ಅದೇ ರೀತಿ ಕಾಜಾ ಮೊದಲನೇ ಕಾಜಾದಿಂದ ರೆಡಿ ಸ್ಟಿಚ್ವರೆಗೂ, ಸಾರಿ ಅದು ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ವರೆಗೂ ತಗೊಂತೀವಲ್ಲ, ಅದೇ ರೀತಿ ಮೊದಲನೇ ಕಾಜಾದಿಂದ ರೆಡಿ ಸ್ಟಿಚ್ವರೆಗೂ ಅಳತೆನ ತಗೋಬೇಕು. ಇಲ್ಲಿ ಅಳತೆ ತಗೋಬೇಕು. ಕೆಲವ್ರಿಗೆ ಹಾರ್ಮೋಲ್ಸಲ್ಲಿ ಏನಾದರೂ ಲೂಸ್ ಬರ್ತಾ ಇದೆ ಮ್ಯಾಮ್, ನಮ್ಗೆ ಇಲ್ಲೆಲ್ಲ ಊದ್ಕೊಂಡಂಗಾಗತ್ತೆ ಅಂದರೆ ಈ ಅಳತೆನೂ ಕೂಡ ತಗೊಳ್ಳಿ, ಪರವಾಗಿಲ್ಲ, ಸೇಮೇ ಬರುತ್ತೆ. ಇಲ್ಲಿದೆಯಲ್ಲ ಶೋಲ್ಡರಿಂದ ಶೋಲ್ಡರ್ ಇಟ್ಕೊಳ್ಳಿ ಇಲ್ಲಿ. ಹಾಂ, ಇಲ್ಲಿ ನೋಡಿ, ಈ ಶೋಲ್ಡರ್ ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಇದು ಕಂಕಳಿನ ಸುತ್ತ ಹಿಂಗೆ ತಗೋಬೇಕು ಹಿಂಗೆ. ಹ್ಞೂ ನೋಡಿ, ಇಲ್ಲಿ ಕರೆಕ್ಟಾಗಿ ಬಂದಿದೆ ಅಲ್ವಾ? ಇಲ್ಲಿಗೊಂದು ಮಾರ್ಕ್ ಸೇಮೇ ಬರುತ್ತೆ. ಅಕಸ್ಮಾತ್ ನಿಮಗೆ ಡೌಟ್ ಇದ್ದು ಬರಲಿಲ್ಲ ಅಂತಂದರೆ ಎಲ್ಲೋ ಏನೋ ಮಿಸ್ಟೇಕ್ ಮಾಡಿದ್ದೀರಾ ಅಂತ ಅರ್ಥ. ಆವಾಗ ಇಲ್ಲೆಲ್ಲ ಲೂಸ್ಗಳು ಬರುತ್ತೆ. ಓಕೆ, ಆಮೇಲೆ ಸ್ಲೀವು ಸುತ್ತಳತೆ, ತೋಳಿನ ಸುತ್ತಳತೆ ಇಲ್ಲಿಂದ ಇಲ್ಲಿ ತಗೋಬೇಕು. ಓಕೆ, ಇಲ್ಲಿ ನೋಡಿ ಇನ್ನೊಂದು ಎಕ್ಸ್ಪ್ಲೈನ್ ಮಾಡ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ. ಈ ರೀತಿ ಸ್ಟ್ರೈಟ್ ಸ್ಟಿಚ್ ನಮಗೆ ಬರಬೇಕು, ಈ ರೀತಿನೇ ಬರಬೇಕು.
ಈಗಿದೆಯಲ್ವಾ, ಈ ರೀತಿ ಸ್ಟ್ರೈಟೇ ಸ್ಟಿಚಿಂಗು ಬರಬೇಕು. ಆವಾಗ ಬ್ಲೌಸು ಸರಿ ಇದೆ ಅಂತ ಅರ್ಥ. ಇವ್ರದ್ದು ಇವ್ರ ಕೈ ಏನಾಗಿದೆ ಅಂತಂದರೆ ಈ ಭಾಗ ತುಂಬ ಸಣ್ಣ ಇದೆ, ಈ ಭಾಗ ಈ ಭಾಗ ಇಲ್ಲಿ ಅವ್ರಿಗೆ ಸಣ್ಣ ಇದೆ. ಇಲ್ಲಿಂದಲೂ ಇಲ್ಲಿವರೆಗೂ ಸಣ್ಣ ಇರೋದ್ರಿಂದ ನಾವು ಈ ಅಳತೆನೂ ಕೂಡ ತಗೋಬೇಕಾಗತ್ತೆ. ಎಲ್ಲರಿಗೂ ಇದು ಬರಲ್ಲ, ಕೆಲವ್ರಿಗೆ ಇವ್ರು ನಮ್ಮ ಅಳತೆ ಕೊಟ್ಟಿರೋರ್ದು ಈ ಭಾಗ ಅಂದರೆ ಇವ್ರಿಗೆ ತುಂಬ ಕೈ ಸಣ್ಣ ಇರೋದ್ರಿಂದ ಈ ಭಾಗ ಪೂರ್ತಿ ಸೇಮ್ ಮೆಜರ್ಮೆಂಟೇ ಇದೆ. ಹಾಗಾಗಿ ಇವ್ರಿಗೆ ಸ್ಟ್ರೈಟೇ ಬರುತ್ತೆ. ಎಲ್ಲರಿಗೂ ಈ ಥರ ಸ್ಟ್ರೈಟ್ ಬರಲ್ಲ. ಆಮೇಲೆ ಇರಲಿ ಮ್ಯಾಮ್ ಯಾಕೋ ಕ್ರಾಸಿಗೆ ತೋರಿಸಿದ್ರು, ನಾವು ಕ್ರಾಸಿಗೆ ಏನಾದರೂ ಹಾಕ್ಕೋಬೇಕಾ ಅಂತ ಹಾಕ್ಕೋಬೇಡಿ. ಇವರಿಗೆ ನೋಡಿ, ನಾನು ಸ್ಟ್ರೈಟ್ ಹಾಕ್ಕೊಟ್ಟಿದ್ದೆ, ಹಾಕ್ಕೊಂಡು ನೋಡಿದಾಗ ಈ ಭಾಗ ಲೂಸ್ ಇತ್ತು ಅಂತೇಳಿ ಸ್ವಲ್ಪ ಒಳಗಡೆ ತಗೊಂಡಿರೋದು. ಕಾರಣ ಇವರ ಕೈ ಬಂದು ಈ ಭಾಗನೂ ಕೂಡ ಸಣ್ಣ ಇದೆ. ತೋಳು ಅಂತೀವಲ್ಲಪ್ಪ, ಇಲ್ಲಿ ತೋಳು ಅಥವಾ ತೋಳಿನ ಸುತ್ತಳತೆ ಬರುತ್ತಲ್ವ, ಇದು ಬಂದು ಅವ್ರಿಗೆ ಸಣ್ಣ ಇರೋದ್ರಿಂದ ಈ ರೀತಿ ಬಂದಿದೆ. ಎಲ್ಲರಿಗೂ ಈ ರೀತಿ ಬರಲ್ಲ, ಈ ಭಾಗ ದಪ್ಪ ಇರುತ್ತೆ ಎಲ್ಲರಿಗೂ. ಈ ಭಾಗ ಈ ಭಾಗ ಈ ಭಾಗ ಸಣ್ಣ ಇರುತ್ತೆ, ಇಲ್ಲಿ ಬರ್ತಾ ಬರ್ತಾ ದಪ್ಪ ಆಗುತ್ತೆ. ಇವ್ರಿಗೆ ಸಣ್ಣನೇ ಇರೋದ್ರಿಂದ ನಾವು ಈ ಅಳತೆನ ತಗೊತಾ ಇದ್ದೀವಿ. ಹ್ಞೂ ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಈ ರೀತಿ ತಗೊತಾ ಇದ್ದೀವಿ. ಎಲ್ಲರಿಗೂ ಇದು ಬರಲ್ಲ, ಓಕೆನಾ? ಕೆಲವರಿಗೆ. ಆಮೇಲೆ ಇನ್ನು ಕೆಲವರಿಗೆ ಒಂದು ಕಡೆ ಸಣ್ಣ ಇರುತ್ತೆ, ಒಂದು ಕಡೆ ದಪ್ಪ ಇರುತ್ತೆ. ಇವ್ರ ಮೆಜರ್ಮೆಂಟು ಅಷ್ಟೇ, ನಮ್ಗೆ ಅಳತೆ ಕೊಟ್ಟಿರೋರ್ದು ಒಂದು ಕಡೆ ಸಣ್ಣ ಇದೆ ಮತ್ತು ಒಂದು ಕಡೆ ದಪ್ಪ ಇದೆ. ನಾವೇನು ಮಾಡ್ತೀವಿ, ಮಿಸ್ಸಾಗಿ ಎಲ್ಲ ಸ್ಲೀವು ಒಂದೇ ಅಲ್ವಾ ಅಂತ ಮಾಡಿಬಿಟ್ರೆ ಒಂದು ಕಡೆ ಸಣ್ಣ ಬರುತ್ತೆ, ಒಂದು ಕಡೆ ದಪ್ಪ ಬರುತ್ತೆ. ಇವಾಗ ತೋರಿಸ್ತೀನಿ. ಈಗಿದು ಉಕ್ಸ್ ಪಟ್ಟಿ. ಈ ಅಳತೆಲ್ಲೂ ಕೂಡ ಈ ಲಾಸ್ಟಲ್ಲೇ ನಾವು ತಗೋಬೇಕು. ಈ ಪಟ್ಟಿ ಪೀಸ್ ಹತ್ರ ಈ ಉಕ್ಸ್ ಪಟ್ಟಿ ಕಡೆಯಿಂದ ಇಲ್ಲಿ ಅಳತೆ ತಗೋಬೇಕು, ಒಂದು ಮಾರ್ಕ್ ಹಾಕ್ಕೋಬೇಕು. ನೆಕ್ಸ್ಟು ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ವರೆಗೂ ಈ ಭಾಗ. ಓಕೆ, ಇದನ್ನ ಬೇಕಾದ್ರೆ ನೀವು ಅಳತೆ ಮಾಡಿ ನೋಡ್ಕೋಬೋದು, ಇಲ್ಲ ಅಂದರೆ ಅದು ಬಂದಿರುತ್ತೆ, ನೀವೊಂದ್ಸಲ ನೋಡ್ಕೊಂಬಿಡಿ ಭಾಗ ಸಣ್ಣ ಸರಿ ಇದೆಯಾ ಇಲ್ವಾ ಅಂತ ನೋಡಿಕೊಂಡ್ರೆ ಕರೆಕ್ಟಾಗಿ ಶೋಲ್ಡರ್ ಟು ಶೋಲ್ಡರ್ ಇಟ್ಕೊಂಡು ನೋಡ್ಕೋಬೋದು. ಹ್ಞೂ ನೋಡಿ, ಒಂದೇ ಒಂದು ಪಾಯಿಂಟ್ ಹಿಂದಿದೆ. ಬೇಕು ಅಂದರೆ ಇಲ್ಲಿಗೆ ಹಾಕ್ಕೋಬೋದು, ಇಲ್ಲ ಅಂದರೆ ಅದನ್ನ ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಬೇಕಾದರೂ ಸ್ಟಿಚ್ ಹಾಕ್ಬೋದು. ಒಂದೇ ಒಂದು ಪಾಯಿಂಟ್, ಓಕೆನಾ? ಈ ರೀತಿ ಆಯಿತು. ನೆಕ್ಸ್ಟು ತೋಳಿನ ಸುತ್ತಳತೆ. ಎರಡು ಕೈ ಇವ್ರದ್ದು ಸಣ್ಣ ಇದೆ, ನಿಮಗೆ ತೋರಿಸ್ತೀನಿ ರೀ. ಇವಾಗ ಕರೆಕ್ಟಾಗಿ ಇಟ್ಕೊಂಡು ಮಾರ್ಕ್ ಹಾಕಿದ್ದೀವಲ್ವಾ, ಈಗ ಈಗ ತೋಳು ನೋಡಿದ್ರ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಕಾಣಿಸ್ತಾ ಇದೆಯೇನ್ರೋ? ಇದು ಕಾಜಾಪಟ್ಟಿ, ಇದು ಬಲಗಡೆ ಬರುತ್ತೆ, ಇದು ಉಕ್ಸ್ಪಟ್ಟಿ ಕಡೆ ಬಂದಿರೋದು ಇದು. ನಾವೇನಾರ ಮಿಸ್ ಆಗಿ ಈ ಕಡೆದು ಎರಡು ಏ ಎರಡು ತೋಳು ಒಂದೇನ ಅಂತ ಹಿಂಗೆ ಹಾಕೊಂಡ್ಬಿಟ್ರೆ ಇಷ್ಟು ಲೂಸ್ ಬರುತ್ತೆ. ಅಯ್ಯೋ ಬ್ಲೌಸೇ ಸರಿ ಇಲ್ಲ, ಜೋ ಲೂಸ್ ಆಗ್ತಾ ಇದೆ, ಆಮೇಲೆ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆಲ್ಲ ಲೂಸ್ ಬಂತು ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಓಕೆನಾ? ಶೋಲ್ಡರ್ ಡ್ರಾಪ್ ಏನಕ್ಕಾಗುತ್ತೆ ಅಂತೇಳಿ ಒಂದು ವಿಡಿಯೋ ನಿಮ್ದ್ರೆಲ್ಲ bhuvan tailoring class ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ನಿಮಗೂ ಕೂಡ ಒಂದ್ಸಲ ಹಾಕ್ಬಿಟ್ಟು ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡ್ರಪ್ಪ ಎಷ್ಟು ಡಿಫ್ರೆನ್ಸ್ ಇದೆ, ಕಾಣಿಸ್ತಾ ಇದೆಯಲ್ಲ? ಹೆಚ್ಚು ಕಮ್ಮಿ ಮುಕ್ಕಾಲು ಇಂಚು ಡಿಫ್ರೆನ್ಸ್ ಇದೆ ಒಂದು ತೋಳಿಗೂ ಮತ್ತೊಂದು ತೋಳಿಗೂ ಇಷ್ಟು ಡಿಫ್ರೆನ್ಸ್ ಇದೆ. ಹಂಗಾಗಿ ನೀವು ಪ್ರತಿ ಒಂದು ಅದಕ್ಕೆ ನಾನು ಹೇಳೋದು ಉಕ್ಸ್ಪಟ್ಟಿ ಕಡೆದು ಉಕ್ಸ್ಪಟ್ಟಿ ಕಡೆ ಅಳತೆ ತಗೊಳ್ಳಿ, ಕಾಜಪಟ್ಟಿದ್ದು ಕಾಜಪಟ್ಟಿ ಕಡೆ ತ ಅಳತೆ ತಗೊಳ್ಳಿ. ಈಗ ಹಿಂಗೆ ತಗೊಂಡಿರ್ತೀವಿ, ಬೈ ಮಿಸ್ ಆಗಿ ತೋಳಲ್ವಾ ಎರಡು ಒಂದೇನ ಅಂದ್ಬಿಟ್ಟು ತಗೊಳ್ಳೋ ಟೈಮಲ್ಲಿ ಏನಾದರೂ ನೀವು ಈ ರೀತಿ ತೊಗೊಂಡ್ರಿ, ತೊಗೊಂಬಿಟ್ಟು ಒಂದು ಸ್ಟಿಚ್ ಹಾಕಿ ಏನಾರು ಕೊಟ್ರಿ ನೋಡಿ, ಇವಾಗ ನಿಮ್ಮ ಸ್ಟಿಚ್ ಏನು ಬಂದು ಹಿಂಗೆ ಬರುತ್ತಲ್ವಾ, ಇದು ಸ್ಟ್ರೈಟ್. ಆ್ಯಕ್ಚುಲಿ ಹೀಗೆ ಬರಬೇಕಾಗಿರೋದು ಸ್ಟ್ರೈಟ್. ನಿಮ್ಮ ಎಲ್ಲ ಬ್ಲೌಸಲ್ಲೂ ನಾನು ಹೊಲಿಯೋ ಬ್ಲೌಸೆಲ್ಲ ಹೀಗೆ ಸ್ಟ್ರೈಟೇ ಬರಬೇಕಲ್ವಾ. ಇವ್ರದ್ದು ಕೈ ಸಣ್ಣ ಇರೋದ್ರಿಂದ ಒಂದು ಕೈ ತೋಳು ದಪ್ಪ, ಒಂದು ಕೈ ತೋಳು ಸಣ್ಣ ಇರೋದ್ರಿಂದ ಇಲ್ಲಿಗೆ ಬಂದಿದೆ ಇವ್ರದ್ದು ಕೈ ಸಣ್ಣ, ಈ ರೀತಿ ಬರುತ್ತೆ. ಈ ಕೈ ಸಣ್ಣ ಇರೋದ್ರಿಂದ ಸ್ವಲ್ಪ ಒಂದು ಪಾಯಿಂಟ್, ಅದೇ ಒಂದು ಪಾಯಿಂಟು ಒಳಗೆ ಹಾಕ್ಕೊಂಡಿದ್ದೀನಿ ಅಂತಂದ್ನಲ್ಲ, ಹೀಗೆ ಸ್ಟಿಚ್ ಹಾಕಬೇಕು. ನಾನು ಆಗಲೇ ಅಂದ್ಕೊಂಡಿದ್ದು ಯಾಕಪ್ಪ ಅಂತ ನೋಡಿ, ಒಂದು ತೋಳು ಚಿಕ್ಕದಾಗಿರೋದ್ರಿಂದ ಇಲ್ಲಿಗೆ ಬರುತ್ತೆ. ಆವಾಗ ನಾವು ಇದನ್ನು ತಗೊಂಡು ಸ್ಟ್ರೈಟಾಗಿ ನಾವು ಇಲ್ಲಿಗೆ ಕೂರಿಸ್ಕೋಬೇಕು. ಅದಕ್ಕೇ ಪ್ರತಿ ಒಂದು ಬ್ಲೌಸನ್ನು ಅಳತೆ ತೊಗೋಬೇಕಾದ್ರು, ಕಟಿಂಗ್ ಮಾಡಬೇಕಾದ್ರು ಅಷ್ಟೇ, ಸ್ಟಿಚಿಂಗ್ ಮಾಡಬೇಕಾದ್ರು ಅಷ್ಟೇ ಅಷ್ಟೇ ಮೇಯ್ನ್ ಮೇಯ್ನ್ ಅಳತೆ ನೀಟಾಗಿ ತೊಗೊಂಡು ನೀವು ಮಾರ್ಕ್ ಹಾಕ್ಕೊಳ್ಳಿ. ಇವಾಗ ನೋಡಿ, ಇದಲ್ಲ ಸಾರಿ ನೋಡಿ ನೋಡಿ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಈಗ ತೊಗೊಂಡು ಹೋಯ್ತು, ಆಮೇಲೆ ಹಾಕ್ಕೊಂಡು ನೋಡಿದಾಗ ಮ್ಯಾಮ್ ಏನಿದು ಹಿಂಗೆ ಹೊಲ್ದು ಬಿಟ್ಟಿದ್ದೀರಾ, ಶೋಲ್ಡರ್ ಡ್ರಾಪ್ ಅಂದರೆ ಇವಾಗ ಏನಾದ್ರು ನಾವು ಈ ಅಳತೆಗೆ ಹೊಲ್ಕೊಟ್ರೆ ತುಂಬ ಲೂಸ್ ಆಗುತ್ತೆ ಅಂದ್ರೋ ಆವಾಗ ಈ ಭುಜ ಏನಾಗುತ್ತೆ, ಜಾರಿ ಜಾರಿ ಬೀಳುತ್ತೆ. ಅವಾಗ ಅದಕ್ಕೇನೆ ಶೋಲ್ಡರ್ ಡ್ರಾಪ್ ಹಾಕಿ ಇದು ಕೂಡ ಕಾರಣ. ಅಳ್ತಾ ಇತ್ತಲ್ವ? ಇವಾಗ ಒಂದೊಂದು ಸ್ಟಿಚ್ ಹಾಕ್ತೀನಿ ನೋಡಿ. ಒಂದನ್ನು ಮೇಲ್ಗಡೆಯಿಂದ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕಬೇಕು. ಆ್ಯಕ್ಚುಲಿ ಇದು ಸ್ಟ್ರೈಟ್ ಬರಬೇಕಿತ್ತು, ಇವ್ರ ಕೈ ಸಣ್ಣ ಇರೋದ್ರಿಂದ ಒಂದು ಪಾಯಿಂಟು ಒಳಗೆ ಬರ್ತಾ ಇದ್ದೀವಿ. ಈ ರೀತಿ ಇಲ್ಲಿ ರಫ್ ಹೊಡೆದು ಇಲ್ಲಿ ಸ್ಟ್ರೈಟ್ ಹಾಕ್ಕೊಂಡ್ರೆ ಇದು ಒಂದು ಮುಗೀತು. ಒಂದೊಂದು ಕಡೆಗೆ ಎಷ್ಟೆಷ್ಟಪ್ಪ ಸ್ಟಿಚ್ ಬರಬೇಕು ಅಂದರೆ, ಓಕೆ, ಒಂದು ಸ್ಟಿಚ್ ಆಗಿದೆ ಅಲ್ವಾ. ಈಗ ಒಂದೊಂದು ಕಡೆಗೆ ಮೂರು ಮೂರು ಅಥವಾ ನಾಲ್ಕು ನಾಲ್ಕು ಸ್ಟಿಚ್ಚನ್ನ ಹಾಕಿ ಕೊಡಬೇಕು.
ಕೆಲವರು ಕೇಳ್ಬೋದು, ಮ್ಯಾಮ್ ಸ್ಟ್ರೈಟ್ ಬಂದರೆ ಕರೆಕ್ಟಾಗಿ ಬಂದಿದೆ ಅಂತಾರೆ ಅಂತ. ಕೆಲವ್ರಿಗೆ ಮಾಮೂಲಿ ಚೆಸ್ಟು ಮತ್ತು ತೋಳು ಎಲ್ಲ ದಪ್ಪನ ಇಲ್ಲ ದಪ್ಪ ಇದ್ದು ಎಲ್ಲ ದಪ್ಪ ದಪ್ಪ ಇದ್ರೂ ಸ್ಟ್ರೈಟ್ ಬರುತ್ತೆ, ಎಲ್ಲವೂ ಸಣ್ಣ ಸಣ್ಣ ಇದ್ರೂ ಸ್ಟ್ರೈಟ್ ಬರುತ್ತೆ. ಈ ರೀತಿ ಅವರ ಬಾಡಿಲೇ ಚೇಂಜಸ್ ಇದ್ದಾಗ ನಾವು ಈ ರೀತಿ ನಾವು ಕೂಡ ಮಾರ್ಕ್ನ ಹಾಕಬೇಕಾಗತ್ತೆ. ಬಾಡಿ ಅಳತೆ ತಗೋಬೇಕಾದ್ರೂ ಕೂಡ ಎರಡೂ ಕಡೆ ಅಳತೆ ತಗೊಳ್ಳಿ. ನೀವು ಒಂದು ಅಳತೆದು ವಿಡಿಯೋ ಹಾಕ್ತೀನಿ ನಿಮಗೆ, ಬಾಡಿ ಅಳತೆ ಹೇಗೆ ತಗೋಬೇಕು ಅಂತ. ಆಮೇಲೆ ಇದನ್ನು ಸ್ಟ್ರೈಟ್ ಕಟ್ ಮಾಡ್ಕೊಳ್ಳಿ. ಬಾಡಿ ಅಳತೆ ಹೇಗೆ ತಗೋಬೇಕು, ಎರಡೂ ಕೈ ತೋಳನ್ನು ಸುತ್ತಳತೆನ ತಗೋಬೇಕು ನಾವು, ಇಲ್ಲ ಅಂತಂದರೆ ಇದು ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ಇದು ಕ್ಲಿಯರ್ ಆಯಿತು. ನೆಕ್ಸ್ಟ್ ಈ ಸೈಡ್ ಮಾಡಬೇಕಾದ್ರೆ ಮೇಲ್ಗಡೆಯಿಂದ ಅಲ್ಲ ಕೆಳಗಡೆಯಿಂದ ಹಾಕ್ಕೋಬೇಕು, ಫ್ರಂಟ್ ಸೈಡೇನೆ ಹಾಕ್ಕೋಬೇಕು. ಇಲ್ಲಿ ಸ್ವಲ್ಪ ನಾನು ಸ್ಲೀವ್ಸ್ ಆಲ್ಟೇಜ್ ಬಂದಿದೆ, ಆದರೆ ಅಟ್ಯಾಚಿಂಗಲ್ಲೇ ಒಳಗಡೆ ಹೋಗುತ್ತೆ ಅಂತ ಬಿಟ್ಟಿದ್ದೀನಿ. ಇಲ್ಲಾಂದರೆ ಅಟೆ ಜಾಸ್ತಿ ಬಂದಿದ್ರೆ ನಾವು ಅಟ್ಯಾಚಿಂಗ್ನ ಮಾಡ್ಕೋಬೇಕಾಗತ್ತೆ. ಒಂದೇ ಸಮ ಕೂರಿಸ್ಕೊಳ್ಳಿ. ಇಲ್ಲಿ ರಫ್ ಹೊಡ್ಕೊಂಡು ಈ ರೀತಿ ನೀಟಾಗಿ ಕೂರಿಸ್ಕೊಂಡು ಈ ಇವ್ರ ಅಳತೆ ಬ್ಲೌಸ್ ಬಂದಾಗೆಲ್ಲ ನಮ್ಮ ಹುಡುಗಿರೇನಾರ ಈ ಅಳತೆ ಇಟ್ಕೊಂಡು ಹೊಲ್ದ್ಬಿಟ್ಟು ಕೊಟ್ಟರೆ ತುಂಬ ಸಲ ಇವ್ರದ್ದು ಕಂಪ್ಲೇಂಟ್ ಬಂದಿದೆ. ನಾನು ಇದು ಯಾಕೆ ಇವ್ರದ್ದು ಬೇರೆಯವ್ರು ಹೋದ್ರೆ ಕಂಪ್ಲೇಂಟ್ ಬರುತ್ತಲ್ಲ ಅಂತ ನೋಡಿದಾಗ ಒಂದು ಕಡೆ ತೋಳು ಸಣ್ಣ, ಒಂದು ಕಡೆ ತೋಳು ದಪ್ಪ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ತೋಳಲ್ವಾ ಅಂದ್ಬಿಟ್ಟು ಯಾವುದಾದ್ರೂ ಒಂದು ತೊಗೊಳೋಣ ಅಂತ ತೊಗೊತಾರೆ. ಅವಾಗೇನಾಗುತ್ತೆ, ಮಿಸ್ ಆಗಿ ಒಂದು ತೋಳು ಇದು ಅವ್ರಿಗನ್ಸುತ್ತೆ, ಯಾಕೆ ನಾವು ಅಳತೆ ಕರೆಕ್ಟಾಗಿ ನೋಡ್ಕೊಂಡೇ ಮಾಡ್ತೀವಿ, ಯಾಕೆ ಇವ್ದು ಯಾವಾಗಲೂ ಪ್ರಾಬ್ಲಮ್ಮು ಅಂತ ನಂಗಾಗತ್ತೆ. ಪ್ರತಿಯೊಂದು ನೋಡಬೇಕು, ಬರೀ ಯಾವುದೋ ಒಂದು ನೋಡೋದಲ್ಲ. ಓಕೆನಾ? ಒಂದೊಂದು ಕಡೆ ನಾಲ್ಕು ನಾಲ್ಕು ಹಾಕಿ ಕೊಡೋಣ. ಓಕೆನಾ? ಅವಾಗವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನಾಗಿ ಟ್ರಿಮ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ನಮಗೆ ದಾರಗಳು ಸಿಗಲ್ಲ. ಓಕೆ, ಹ್ಞೂ ಇವಾಗ ಒಂದೇ ಸಮ ಕಟ್ ಮಾಡ್ಕೊಳ್ಳೋಣ. ಈ ಕಡೆ ಎಲ್ಲ ಸಮ ಇದೆ, ಹಾಗಾಗಿ ಇಲ್ಲಿ ಮಾತ್ರ ಕಟ್ ಮಾಡಿಕೊಂಡೆ. ಓಕೆ ಓಕೆ ಇವಾಗ ನೋಡಿ, ಉಕ್ಸ್ ಪಟ್ಟಿ ಕಡೆಯಿಂದ ಉಕ್ಸ್ ಪಟ್ಟಿ ಇಟ್ಕೊಂಡು ನೋಡಿ. ನಾನು ಫಸ್ಟೇ ಡಾಟ್ ಇಟ್ಕೊಳ್ಳಲ್ಲ. ಓಕೆನಾ? ಏನಕ್ಕಪ್ಪ ಇಟ್ಕೊಳ್ಳಲ್ಲ ಅಂದರೆ, ಎಲ್ಲ ಅಳತೆ ಬ್ಲೌಸು ಹೊಲ್ದಾದ್ಮೇಲೆ ಅಳತೆ ಬ್ಲೌಸ್ ಒಂದು ಸಲ ಮತ್ತು ಮೈನ್ ಫ್ಯಾಬ್ರಿಕ್ ಒಂದು ಸಲ ಅಳತೆ ನೋಡ್ಕೋಬೇಕು. ಇನ್ನು ಎಷ್ಟು ಡಿಫ್ರೆನ್ಸ್ ಇದೆ ನೋಡಿಕೊಂಡು ನಾವು ಲಾಸ್ಟಲ್ಲಿ ಇಟ್ಕೋಬೇಕಾಗತ್ತೆ. ಫಸ್ಟೇ ಒಂದು ಸಲ ಏನಾಗುತ್ತೆ, ಹಾಫ್ ಹಾಫ್ ಇಂಚೋ ಕಾ ಇಟ್ಕೊಂಬಿಟ್ರೆ, ಹಾಫ್ ಹಾಫ್ ಇಂಚೋ ಮುಕ್ಕಾಲು ಇಂಚೋ ಇಟ್ಕೊಂಬಿಟ್ರೆ ಲಾಸ್ಟಲ್ಲಿ ನಮಗೆ ಮತ್ತೆ ಬಿಚ್ಕೊಂಡು ಮಾಡಬೇಕಾಗತ್ತೆ. ಅದಕ್ಕೆ ಇವಾಗ ಎಷ್ಟು ಒಂದೂವರೆ ಇಂಚು ಜಾಸ್ತಿ ಬಂದಿದೆ ಅಂದರೆ ಇಲ್ಲಿ ಒಂದು ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಇಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು, ಎರಡು ಕಡೆ ಮುಕ್ಕಾಲು ಇಂಚು ಮುಕ್ಕಾಲು ಇಂಚು ಎಷ್ಟಾಯಿತು, ಒಂದೂವರೆ, ಅಲ್ಲಿ ಕರೆಕ್ಟಾಗಿ ಹೋಗುತ್ತೆ. ಇಲ್ಲಿಂದ ಮೇಲಕ್ಕೆ ಮೂರುವರೆ ಇಂಚನ್ನ ತಗೋಬೇಕು.
ಕೆಳಗಡೆಯಿಂದ ಮೂರುವರೆ ಇಂಚಿಗೆ ಕರೆಕ್ಟಾಗಿ ತೊಗೊಂಡ್ರೆ ಆಯಿತು. ಓಕೆ, ಇಲ್ಲೂ ಅಷ್ಟೆ. ಎಲ್ಲಪ್ಪ ತೊಗೋಬೇಕು, ನಾನು ಇದು ತೊಗೊಂಡಿದ್ದು ತೋರಿಸ್ಲಿಲ್ವಾ, ಬೈ ಮಿಸ್ ಆಯಿತು. ಇಲ್ಲಿ ತೋರಿಸ್ತೀನಿ ನೋಡಿ. ಶೋಲ್ಡರ್ ಇದೆಯಲ್ಲ, ಇದು ಭುಜ ಇದೆಯಲ್ಲ, ಭುಜದ ಮಧ್ಯಭಾಗ, ಭುಜದ ಮಧ್ಯಭಾಗನ ಕರೆಕ್ಟಾಗಿ ಹಿಂಗೆ ಇಟ್ಕೋಬೇಕು. ನಮ್ಗಲ್ಲಿ ಒಂದೂವರೆ ಇಂಚು ಬಂದಿರೋದ್ರಿಂದ ಇಲ್ಲಿ ಮುಕ್ಕಾಲು ಇಂಚು ತೊಗೊಂಡು ಮೇಲಕ್ಕೆ ಮೂರುವರೆ ಇಟ್ಕೊಂತು ಅಂದರೆ ಕರೆಕ್ಟಾಗಿಯೇ ಬರುತ್ತೆ. ಕೆಲವರು ಮೂರುವರೆ ನಾಲ್ಕು ಕೂಡ ಇಟ್ಕೋಬೋದು. ಓಕೆ, ಹ್ಞೂ ಇಷ್ಟೇ. ಈಗ ಅಳತೆ ಬ್ಲೌಸ್ ಇಟ್ಕೊಂಡು ತೋರ್ಸೋಣವಾ? ಎಲ್ಲಿ ಇಟ್ಕೋಬೇಕು? ಇದು ಉಕ್ಸ್ಪಟ್ಟಿ ಕಡೆಯಿಂದ ಉಕ್ಸ್ಪಟ್ಟಿ ಇಟ್ಕೋಬೇಕು, ಕಾಜಾಪಟ್ಟಿ ಕಡೆಯಿಂದ ಕಾಜಾಪಟ್ಟಿ ಇಟ್ಕೋಬೇಕು. ಅಳತೆ ನೋಡಬೇಕಾದ್ರೂ ಅಷ್ಟು ಪ್ರತಿಯೊಂದನ್ನು ಅದನ್ನು ಫಾಲೋ ಮಾಡಿ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರಲ್ಲ. ಇಲ್ಲಿ ಕರೆಕ್ಟಾಗಿ ಅಳತೆ ತೊಗೋಬೇಕು ನೋಡಿ. ಇಲ್ಲಿಂದ ಅಳತೆ ಹೆಂಗೆ ಚೆಕ್ ಮಾಡಬೇಕಪ್ಪ ಅಂದರೆ, ಹೊಲ್ದಾದ್ಮೇಲೆ ಇಲ್ಲಿಂದ ಇಲ್ಲಿ ನೋಡಿ ಉಕ್ಸ್ಪಟ್ಟಿ ಕಡೆಯಿಂದ ಇಟ್ಕೋಬೇಕು. ಆ ಸ್ಟಿಚಿಂಗ್ ಸರಿ ಇದೆಯಾ ಅಂತ ಒಂದು ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ಡಾಟ್ಗಳು ನೋಡಬೇಕು. ಅವ್ರ ಅಳತೆ ಬ್ಲೌಸಲ್ಲಿ ಡಾಟ್ಗಳು ಸರಿ ಇಲ್ಲ ಅಂದರೆ ನೋಡಿ, ಅವ್ರ ಅಳತೆ ಬ್ಲೌಸ್ ಇದು ಒಂದು ಕಡೆ ಜಾಸ್ತಿ ಇದೆ, ಒಂದು ಕಡೆ ಕಮ್ಮಿ ಇದೆ. ಸೊ ನಾವುಗಳು ಆ ರೀತಿ ತಪ್ಪು ಮಾಡಬಾರ್ದು, ಎರಡೂ ಕಡೆನೂ ಒಂದೇ ಸಮ ಮಾಡಬೇಕು. ನಮ್ಮದು ನೋಡಿ ಎರಡು ಒಂದೇ ಸಮ ಇದೆ, ಇವ್ರ ಅಳತೆಯಲ್ಲಿ ಈ ರೀತಿ ಬಂದಿದೆ, ಅಂದ್ ಆ ರೀತಿ ಮಾಡಬಾರ್ದು. ಓಕೆನಾ? ಆವಾಗ ಏನಾಗುತ್ತೆ, ಇಲ್ಲಿ ವೇರಿಯೇಷನ್ ಆಗಿಬಿಡುತ್ತೆ. ಆದ್ರೂ ಸುತ್ತಳತೆ ಬಂದು ಕರೆಕ್ಟಾಗಿ ಇದೆ. ಓಕೆನಾ? ನೋಡಿ ಕರೆಕ್ಟಾಗಿದೆ. ಮೊದಲನೇ ಉಕ್ಸಿನಿಂದ ಲಾಸ್ಟ್ ಲಾಸ್ಟ್ ಸಾರಿ ಈ ಲಾಸ್ಟ್ ಉಕ್ಸಿಂದ ಈ ಲಾಸ್ಟ್ ಕಾಜದವರೆಗೂ ಹಿಂಗೆ ಇಟ್ಕೊಂಡು ನೋಡಿದಾಗ ಕರೆಕ್ಟಾಗಿ ಬರುತ್ತೆ. ಅದಾದಮೇಲೆ ಇನ್ನೆಲ್ಲಿ ಚೆಕ್ ಮಾಡಬೇಕಪ್ಪ ಅಂದರೆ, ಇಲ್ಲಿ ನೆಕ್ ಏನಾದ್ರೂ ಜಾಸ್ತಿ ಏನಾರ ಜಾಸ್ತಿ ಕಮ್ಮಿ ಹೇಳಿದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ಇದನ್ನ ಇಟ್ಕೊಂಡು ಚೆಕ್ ಮಾಡಬೇಕು. ಇಲ್ಲಿಂದ ಎಲ್ಲ ಕರೆಕ್ಟಾಗಿದೆಯಾ, ಅಟ್ಯಾಚಿಂಗ್ ಹತ್ರ ಕರೆಕ್ಟಾಗಿದೆಯಾ. ಇವರು ನನಗೊಂದು ಪಾಯಿಂಟ್ ಕಮ್ಮಿ ಕೊಟ್ಟಿದ್ದಾರೆ, ಡೀಪ್ ಇದು ಜಾಸ್ತಿ ಆಗುತ್ತೆ, ಒಂದು ಪಾಯಿಂಟ್ ಕಮ್ಮಿ ಮಾಡಿ ಅಂದಿದ್ರು. ಹಾಗಾಗಿ ಫ್ರಂಟು ಡೀಪ್ನ ಕಮ್ಮಿ ಮಾಡಿರೋದು. ಆ ಥರ ಏನಾರ ಕಮ್ಮಿ ಜಾಸ್ತಿ ಮಾಡಿ ಅಂತ ಹೇಳಿದರೆ ಮಾತ್ರ ಈ ಭಾಗ ಚೇಂಜಸ್ ಆಗುತ್ತೆ. ಇಲ್ಲ ಅಳತೆ ಹೇಗಿದೆ ಹಾಗೆ ಹೊಲ್ಕೊಡಿ ಅಂತಂದರೆ ಕರೆಕ್ಟಾಗಿಯೇ ನಿಮ್ಮದು ಬರಬೇಕು. ಓಕೆನಾ? ಇಲ್ಲಿ ನೋಡಿ ಪೂರ್ತಿ ಕರೆಕ್ಟಾಗಿ ಬರಬೇಕು. ನಮ್ಮದೊಂಚೂರು ಕಮ್ಮಿ ಮಾಡಿರೋದಕ್ಕೆ ಇಷ್ಟು ಬರ್ತಾ ಇದೆ. ಅರ್ಥ ಆಯ್ತಲ್ಲ? Okay, done. Okay, ನೋಡಿದ್ರಲ್ವಾ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತೇಳಿ, ಸೈಡ್ ಫಿಟ್ಟಿಂಗು ಯಾಗ ಯಾವುದೇ ಸುಕ್ಕು ಬಾರದ ಹಾಗೆ ಸೈಡ್ ಫಿಟ್ಟಿಂಗ್ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡ್ರಲ್ಲ. ಇದನ್ನು ಫಾಲೋ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ, ಯಾವುದೇ ಪ್ರಾಬ್ಲಮ್ ಕೂಡ ಬರಲ್ಲ. ಓಕೆನಾ? ಅರ್ಥ ಆಯ್ತಲ್ವಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.